ICU ಅಲ್ಲಿ ಇದೀವಿ, ಕಣ್ಮುಂದೆ ಕಾಣ್ತಾ ಇದೆ ಸಾವು. ಆಗ್ಲೂ ಅದೊಂದು ಏನಾಯ್ತು ನೋಡ್ಬಿಡೋ, ಮೊನ್ನೆ ಹಾಕಿದ್ನಲ್ಲ ಲಾಟ್ರಿ ಟಿಕೆಟ್ ಹೊಡಿತೋ ಇಲ್ಲೋ ಅಂತ ಕೇಳ್ತಾನೆ. ಹುಚ್ಚು ಹಣದ ಹಿಂದೆ, ಹುಚ್ಚು ಕೀರ್ತಿಯ ಹಿಂದೆ ಅಲಿಬೇಡಿ ಹುಚ್ಚಪ್ಪಗಳಿರ, ಬೇಡ ಅಂತ ಹೇಳಿ ಕೈಯನ್ನ ಹೊರಗಿಟ್ಟು ಹೋಗ್ತಾನೆ.
ಎಂಥ ಅದ್ಭುತವಾದ ಒಂದು ವಿಚಾರ, ಎಂಥ ಅದ್ಭುತವಾದ ಒಂದು ಮಾತುಗಳು. ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೇದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಕೆಲವೊಬ್ರು. ನೋಡಿ, ಸತ್ಯ ಅನ್ನೋದು ಎಲ್ಲರಲ್ಲೂ ಇರುತ್ತೆ, ರೈಟ್? ಸತ್ಯ ಎಲ್ರಿಗೂ ಬೇಕು. ಇವರ ಒಂದು ಮಾತುಗಳ ಬಗ್ಗೆ ನಾವು ಸ್ವಲ್ಪ ಮಾತಾಡೋದಾದ್ರೆ, ಇವ್ರು ಎದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಸಾವಿನ ಬಗ್ಗೆ. ಸಾವು ಹತ್ರ ಬಂದ್ರೂ ಕೂಡ ವ್ಯಕ್ತಿಯಲ್ಲಿ ಆಸೆಗಳು ಹೋಗ್ತಾ ಇಲ್ಲ, ಅಂದ್ರೆ ದುರಾಸೆಗಳು ಹೋಗ್ತಾ ಇಲ್ಲ. ಅಷ್ಟು ಅದರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿದ್ದಾನೆ, ಬೇಕು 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 ಅಂತ ಹೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ICU ಅಲ್ಲಿ ಇದ್ರೂ ಕೂಡ ಅದೇನಾಯ್ತು ನೋಡು, ಲಾಟ್ರಿ ಟಿಕೆಟು ಮತ್ತೆ ಯಾವ್ದಾದ್ರು ಬರೋದಿದೆಯಾ? ವ್ಯಕ್ತಿಯಲ್ಲಿ ಇನ್ನೂ ಆ ಒಂದು ಯೋಚನೆಗಳು ಇರ್ತವೆ. ಆ ಒಂದು ಸಮಯದಲ್ಲಿ ವ್ಯಕ್ತಿಗೆ ಏನಿರ್ಬೇಕು ಅಂತಂದ್ರೆ ದೇವರ ಒಂದು ನೆನಪಿರ್ಬೇಕು, ಒಳ್ಳೇದ್ರ ಬಗ್ಗೆ ಜಾಸ್ತಿ ಅವನು ನೆನಿತಾ ಇರ್ಬೇಕು. ಯಾಕಂದ್ರೆ ಅವನ ಸಮಯ ಒಂದು ಮುಗಿತಾ ಇದೆ. ಆದ್ರೂ ಇನ್ನೊಂದು ಆಶ್ಚರ್ಯಕರವಾದ ವಿಷಯ ಅಂತಂದ್ರೆ ಇದೆ, ಹೇಳ್ಬೇಕಂದ್ರೆ ಕೆಲವೊಬ್ರು ಸಾಯುವ ಒಂದು ಮೂಮೆಂಟ್ ಅಲ್ಲಿ ಇದ್ರೂ ಕೂಡ ತನ್ನ ದುರಾಸೆಗಳಲ್ಲಿ ಇನ್ನೂ ಇರ್ತಾರೆ. ನೋಡಿ, ನನಗೆ ಒಂದು ಬಸವಣ್ಣವರ ಒಂದು ವಚನ ನೆನಪಾಗ್ತಾ ಇದೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ ಅಂತ ಒಂದು ವಚನ ಇದೆ. ಅದರ ಅರ್ಥ ಏನು ಅಂತಂದ್ರೆ, ಇವಾಗ ನಮ್ಮ ಊರುಗಳಲ್ಲಿ ಹಬ್ಬಗಳಾಗ್ತಾ ಇರ್ತವೆ, ಜಾತ್ರೆಗಳು ಆಗ್ತಾ ಇರ್ತವೆ. ಆ ಒಂದು ಸಮಯದಲ್ಲಿ ಕುರಿನ ಕಡಿತಾ ಇರ್ತಾರೆ, ಕುರಿನ ಬಲಿ ಕೊಡ್ತಾ ಇರ್ತಾರೆ. ಆ ಒಂದು ಕುರಿನ ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ಬೇಕಲ್ಲ, ಒಳ್ಳೆ ಡೊಳ್ಳು ಅದನ್ನು ಬಾರಿಸ್ಕೊಂಡು, ನಮ್ ಕಡೆ ಎಲ್ಲ ಇದು ಹಲಿಗೆ ಅಂತಾರೆ, ಹಲಿಗೆ ಎಲ್ಲ ಬಾರಿಸ್ಕೊಂಡು ಅದನ್ನ ಕರ್ಕೊಂಡು ಬರ್ತಾ ಇರ್ತಾರೆ. ಅದು ಅಷ್ಟು ಸುಲಭವಾಗಿ ಬರೋದಿಲ್ಲ, ಜಕ್ಕೊಂಡ್ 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 ಬರ್ತಾರೆ. ಅದಕ್ಕೆ ಅದು ಸುಲಭವಾಗಿ ಬರ್ಲಿ ಅಂತ ಏನ್ ಮಾಡ್ತಾರೆ ಅಂತಂದ್ರೆ ಸಪ್ಪನ್ನ ಕಟ್ತಾರೆ ಅದು ತಿನ್ಲಿಕ್ಕೆ. ಆಮೇಲೆ ಅದು ಆ ಸಪ್ಪನ್ನ ತಿಂತ ಸಲೀಸಾಗಿ ಬರ್ತಾ ಇರುತ್ತೆ. ಅದ್ರ ಕಾನ್ಸಂಟ್ರೇಷನ್ ಫುಲ್ ಬರೀ ತಿನ್ನೋದ್ರಲ್ಲೇ ಇರುತ್ತೆ. ಇವ್ರು ನನ್ನ ಕರ್ಕೊಂಡೋಗಿ ಏನ್ ಮಾಡ್ತಾರೋ ಕಡಿತಾರೋ, ನಾನು ಸಾಯ್ತಾ ಇದ್ದೀನಿ ಅನ್ನೋ ಒಂದು ಅರಿವು ಕೂಡ ಅದಕ್ಕೆ ಇರೋದಿಲ್ಲ. ಇಲ್ಲಿ ಕೆಲವೊಬ್ರು ಲೈಫ್ ಕೂಡ ಹಾಗೆ ಆಗ್ತಾ ಇದೆ. ಹೇಳ್ಬೇಕು ಅಂದ್ರೆ ಬೇಕು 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 ಬೇಕು, ಇನ್ನೂ ಹೆಚ್ಚು ಸಂಪಾದನೆ ಮಾಡಬೇಕು, ನಾನು ಇನ್ನೂ ಹೆಚ್ಚು ಕೂಡಿಡ್ಬೇಕು, ಇಂಥ ಒಂದು ದುರಾಸೆ ಹೇಗ್ ಬಂತು ವ್ಯಕ್ತಿಯಲ್ಲಿ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಹೇಗ್ ಬಂತು, ಹುಟ್ಟಿಂದಾನೇ ಅದೇನು ಬಂದಿರೋದಿಲ್ಲ. ನೋಡಿ, ಇಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ, ಕೆಲವೊಂದು ಸುತ್ತಮುತ್ತ ನಾವು ಜನರನ್ನ ನೋಡ್ತಾ ಇರ್ತೀವಿ, ಹಾಗೆ ಮಾಡ್ಬೇಕು ಅಂತ ಹೇಳಿ ನಾವು ಕೂಡ ಹೋಗ್ತಾ ಇರ್ತೀವಿ. ಕೆಲವೊಬ್ರು ನಮ್ಮವರೇ ಹೇಳ್ತಾ ಇರ್ತಾರೆ, ಜೀವನದಲ್ಲಿ ನೀನ್ ಸಂಪಾದನೆ ಮಾಡ್ಬೇಕು, ನೀನು ಸರಿಯಾಗಿ ದುಡ್ಡು ಮಾಡ್ಬೇಕು, ಒಂದ್ ದೊಡ್ಡ ಮನೆ ಕಟ್ಟಬೇಕು, ಎಲ್ರು ನೋಡೋ ತರ ನೀನು ಬದುಕ್ಬೇಕು ಅಂತ ಈ ತರ ತಲೆಯಲ್ಲಿ ಸಿಕ್ಕಾಪಟ್ಟೆ ತುಂಬ್ತಾರೆ. ಅವಾಗ ವ್ಯಕ್ತಿಯಲ್ಲಿ ಏನಾಗುತ್ತೆ, ಹೌದು ಇದೇ ಜೀವನ, ಇದೇ ಸತ್ಯ ಅಂತ ಅವನು ಭಾವಿಸಿ ಅದರಲ್ಲೇ ಅವನು ಮುಂದುವರಿತಾನೆ. ಈ ಒಂದು ಸಂಪಾದನೆ ಮಾಡೋ ಒಂದು ಭರದಲ್ಲಿ ಯಾರಿಗೇನಾದ್ರೂ ಪರವಾಗಿಲ್ಲ, ನಾನ್ ಮಾತ್ರ ಉದ್ಧಾರ ಆಗ್ಬೇಕು ಅನ್ನೋ ಒಂದು ಆಲೋಚನೆ ವ್ಯಕ್ತಿಯಲ್ಲಿ ಹುಟ್ಟುತ್ತೆ. ಅವಾಗ ಅವನಲ್ಲಿ ಮಾನವೀಯತೆನೂ ಕೂಡ ಕಡಿಮೆ ಆಗ್ಬೋದು. ಅವನು ಅದೇ ಇದೇ ಜೀವನ ಇದೇ ಪ್ರಪಂಚ ಅಂತ ಅನ್ಕೊಂಡ್ ಬಿಡ್ತಾನೆ ಅವಾಗ. ಹಾಗಾಗಿ ನಮಗೆ ಜೀವನದ ಸತ್ಯ ಕೆಲವೊಂದಿದಾವೆ, ನಾವು ಅವುಗಳನ್ನ ಮರಿಬಾರ್ದು. ಒಂದು, ನಮಗೆ ಸಾವು ಅನ್ನೋದು ಇದ್ದೇ ಇರುತ್ತೆ. ಎಷ್ಟೇ ಸಂಪಾದನೆ ಮಾಡಿದ್ರೂ ನಾವು ಒಂದಲ್ಲ ಒಂದ್ ದಿವಸ ಎಲ್ಲ ಬಿಟ್ಟು ಹೋಗ್ಲೇಬೇಕು. ಇದು ಸತ್ಯ. ಇದು ಪ್ರತಿದಿನ ನೋಡ್ತೀವಿ ನಾವು, ಇದನ್ನ ಕಣ್ಣಾರೆ ನೋಡ್ತೀವಿ, ಕಿವಿಯಾರೆ ಕೇಳ್ತೀವಿ. ಇದನ್ನೇನು ಯಾವುದೋ ಒಂದು ಬುಕ್ಸ್ ಓದಿ ಏನೋ ಒಂದು ತಪಸ್ ಮಾಡಿ ನಾವಿದನ್ನ ತಿಳ್ಕೋಬೇಕು ಅಂತ ಇಲ್ಲ. ಇದು ತುಂಬಾ ಸರಳ. ಇಲ್ಲಿ ಏನೇ ಇದು ಮಾಡಿದ್ರು ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿ. ಆದ್ರೂ ವ್ಯಕ್ತಿ ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾಕೆ? ಒಳ್ಳೇದನ್ನ ಮಾಡೋದ್ರಲ್ಲಿ ತುಂಬಾನೇ ಹಿಂದೆ ಉಳಿತಾರೆ. ಯಾಕೆ ಅಂತಂದ್ರೆ ಕೆಲವೊಬ್ರು ದೇವರು ಧರ್ಮ ಈ ಒಂದು ಎರಡು ವಿಷಯದಲ್ಲಿ ತುಂಬಾನೇ ಹಿಂದೆ ಉಳಿದಿರ್ತಾರೆ. ಹಾಗಾಗಿನೇ ಕೆಲವೊಬ್ರು ತುಂಬಾ ಜನ, ನಾನು ನೋಡ್ದಂಗೆ ಸಿಕ್ಕಾಪಟ್ಟೆ ಜನ ದುರಾಸೆಗೆ ಬಲಿ ಆಗ್ತಾ ಇರ್ತಾರೆ. ಇವತ್ತು ಸಮಾಜದಲ್ಲಿ ಅನ್ಯಾಯಗಳಾಗ್ತಾ ಇದೆ, ಲಂಚ ತಗೊಂತಾ ಇದ್ದಾರೆ ಅಂತಂದ್ರೆ ಕಾರಣ ಏನು? ದುರಾಸೆ.